ನಾನೇ ನಾನು ಎಷ್ಟವೆ? ಹಾ ಅಣ್ಣ ಎಷ್ಟವೆ ಅಂದೆ ಟೋಟಲ್ಲು?
ರೇಟ್ ಹೇಳು, ಯಾಟೆ ಹುಂಜ ಎಲ್ಲ ಅದು.
ಹನ್ನೆರಡು ರೂಪಾಯಿ ಇದಾವೆ. ನಾಟಿ ಮೂರು ಚಟ್ಟೆ ಇದೆ.
ಹಾ.
ಚಟ್ಟೆ ಬಿಟ್ಟು ನಾಟಿ.
ಪ್ಯೂರ್ ನಾಟಿ.
ಏನ್ ಹೇಳ್ತೀರಣ್ಣ? ಐನೂರ ಐವತ್ತು. ಏನು ಕೆಜಿ? ಈಗ ಆಷಾಢ ಮಾಸ ಐನೂರ ಐವತ್ತು ನಾನು ನಾನು ಮಾಡ್ಬೇಕಣ್ಣ. ಸುಮ್ಮನೆ ಚೌಕಾಸಿ ಕೇಳೋದು ಬೇಡ. ನಾನೂರ ಐವತ್ತು ಮಾಡ್ಕೊಡ್ತೀಯಾ? ಹಾ ಬಿಡೋಣ.
ಆಯ್ತು.
ಅದೇ ಫೈನಲ್. ಮತ್ತೆ ಆಷಾಢ ಮಾಸ ಇಲ್ಲ ಅಂದ್ರೆ ನಾನು ಐನೂರು ರೂಪಾಯಿ ತಗೊಂಡಿದ್ದೀನಿ.
ನೋಡಲ್ಲ.
ಆಯ್ತಾಯ್ತು ಯಜಮಾನ್ರೆ, ಕೋಳಿನಾ ಎಷ್ಟಾಗ ಬಿಡಿ ನೋಡೋಣ.
ನೋಡ್ ಹಂಗೆ.
ಎಷ್ಟ್ ಹೇಳ್ತೀರಾ? ಹ್ಮ್ ಎಷ್ಟ್ ಹೇಳ್ತೀರಾ?
ಎಷ್ಟು ಕೊಡ್ತೀಯ?
ನೀವೇ ನೀವು ವ್ಯಾಪಾರ ಕಟ್ಟಿದ್ರೆ ಸಾಕಿರೋರು ಐದವೇ ಗೊತ್ತು.
ಐದಾವೆ.
ನೀವು ಸಾಕಿರೋರು ಬೆಲೆ ಕಟ್ಟಿದ್ರೆ ನಾವು ಕೇಳ್ಬೋದು. ಬೈಬೇಕು, ಬೈಸ್ಕೊಬೇಕು.
ಬೇಡ.
ಹಾ, ನೀವೇ ಹೇಳಿ. ಎಂಟ್ನೂರು ರೂಪಾಯಿ ಒಂದು. ಒಂದೊಂದ್ ಕೆಜಿ ಅವರೇಜ್ ಅಷ್ಟೇ ಬರೋದು. ನೀವು ತೂಕ ಹಾಕಂಡ್ ಮತ್ತೆ ಬಂದ್ರು ಒಂದ್ ಕೆಜಿ ನೂರು ಗ್ರಾಮ್.
ಅದ್ಯಾಂಗ ಒಂದ್ ಕೆಜಿ ಬರ್ತವೆ? ಮತ್ತೆ ಬಂದ ಕೆಜಿ ಹೆಂಗ್ ಬರ್ತೀಯ?
ಕೆಜಿ ಹೆಂಗ್ ಕೊಡ್ತೀರಾ ನೀವು?
ಐನೂರು ರೂಪಾಯಿ.
ಐನೂರು ರೂಪಾಯಿ. ಐನೂರು ರೂಪಾಯಿ ನಾನು ತಗೊಂಡಿದ್ದೀನಿ ಯಜಮಾನ್ರೆ. ಇದು ಆಷಾಢ ಮಾಸ, ವ್ಯಾಪಾರ ವ್ಯಾಪಾರಗಳಿಲ್ಲ.
ಆಷಾಢ ಅಂದ್ರೆ
ಐದ್ ಕೋಳಿಯಿಂದ ಐದ್ ಕೆಜಿ, ಆರ್ ಕೆಜಿ ನೂರು ಗ್ರಾಮ್ ಕಮ್ಮಿ ಕೊಡಲ್ವಾ?
ಯಾರು ಕೊಡ್ತಾರೆ ಹೋಗ್ರಿ.
ನಾನೂರ ಐವತ್ತು ರೂಪಾಯಿ ಕೆಜಿ ಮಾಡ್ಕೊಡ್ತೀರಾ? ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ ಯಜಮಾನ್ರೆ.
ಹೆಂಗಾಗತ್ರಿ?
ಇಲ್ಲಿ ನೋಡ್ರಿ, ಇಲ್ಲಿ ನಾನೂರ ಐವತ್ತು ರೂಪಾಯಿ ಕೆಜಿ.
ಎಷ್ಟು ಕೆಜಿ ಎಷ್ಟು ಕೊಡ, ಕರೆಕ್ಟಾಗಿ ಎಷ್ಟು ಕೊಡ್ತೀಯ ಹೇಳು.
ಹಾ, ಅದೇ ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ.
ಸರಿ ಬಿಡು.
ಎಷ್ಟ್ ಕೊಡ್ಬೇಕು ಮತ್ತೆ?
ಮೂರುವರೆ ಸಾವಿರ ಕೊಡ್ತೀಯಾ? ಮೂರ್ ಸಾವಿರ ಕೊಡ್ತೇನೆ ನಿಂಗೆ ಆದ್ರೆ.
ಬೇಡ ಬಿಡಿ ಯಜಮಾನ್ರೆ, ಹಿಂಗೆ ಹೇಳಿದ್ರೆ ಎಲ್ಲಿ ವ್ಯಾಪಾರ ಮಾಡೋದು?
ಏ ಬರ್ತಾರೆ ಬರ್ತಾರೆ ಬರ್ತಾರೆ, ಫೋನ್ ಮಾಡ್ತಾರ ಅವ್ರೆ. ಲೋ ಏನ್ ವಿಡಿಯೋ ಮಾಡ್ಕೊಂತಾರ?
ಕೋಳಿ
ಮಾಡಿದ್ದೆ ಅದೇ ಮಂಜು ನಾಳೆ ಕೊಡೋಣ ಅಂತ ಕೇಳಿ ಬರ್ತಾರೆ ಹಂಗೆ ಅಂತಿದ್ದ.
ಕೇಳೋಣ.
ಆಗ ಆಗುತ್ತಾ ಅಣ್ಣ?
ಏನ್ರಿ
ಹೆಂಗೆ ಕೊಡ್ತೀಯ ಹೇಳು ಕೆ ಜಿ? ನೀನು ಒಂದು ಮಾತು ಹೇಳು.
ನಾವ್ ಹೇಳಿಲ್ವಾ?
ಆರುನೂರು ಅಂದ್ರೆ ಆಗಣ, ನಮಗೂ ಆಗಲ್ಲ.
ಮತ್ತೆ ಹೆಂಗೆ
ನಾನ್ನೂರೈವತ್ತು ರೂಪಾಯಿ ಮಾಡ್ಕೊಡ್ತೀಯ ಅಣ್ಣ? ಸುಮ್ಮನೆ ನಾನ್ನೂರು ರೂಪಾಯಲ್ಲಿ ಕೇಳೋದು ಬೇಡ ಅಣ್ಣ.
ಅಣ್ಣ? ಅಣ್ಣ ನನ್ಗೂ ಬೇಡ ನಿನ್ಗೂ ಬೇಡ, ಐನೂರು ರೂಪಾಯಿ ನಂಗೆ ತಾಂತೀಯ?
ಇಲ್ಲ ಅಣ್ಣ, ಐನೂರು ರೂಪಾಯಿ ಹಂಗೆ ಆಷಾಢ ಇಲ್ಲ, ಆಷಾಢ ಇಲ್ಲ ಅಂದ್ರೆ ತಗೊಂಬೋದಾಯ್ತಣ್ಣ.
ಆಯ್ತು
ಐನೂರು ರೂಪಾಯಲ್ಲಿ ಎಲ್ಲಣ್ಣ ತಗೋಣ.
ನಾನ್ನೂರ
ಕಣ ನಡಿಗೆ
ಏ ಬಿಡು ಮೇಸ್ತ್ರು,
ಬಿಡು, ವಾಪಸ್ ಹಾಕಿ ಮತ್ತೆ ವಿಡಿಯೋ ಮಾಡಿ ನೀನು ಅಲ್ಲಿ ಹಾಕಿರು, ಯಾರು ಬೇರೆ ಯಾರಿಗೆ ಹಾಕಿರು ಅವಳೇ.
ಅಯ್ಯೋ, ನಮ್ಮದು ಯೂಟ್ಯೂಬ್ ಚಾನಲ್ಗಣ ಹಾಕೋದು. ಕೊಡ್ತೀರಾ ನಾನ್ನೂರೈವತ್ತರಂಗೆ ಫೈನಲ್ಲು?
ನಾನ್ನೂರ ಐವತ್ತು ಕೊಡಲ್ಲ, ಫೈನಲ್ ನಾನ್ನೂರ ಎಂಬತ್ತರಂಗೆ ಹಾಕ್ಯಂತೀಯ
ಫೈನಲ್ ಐನೂರು ರೂಪಾಯಿ ಹೇಳ್ಬಿಟ್ಟೈತೆ.
ನಾನ್ನೂರ ಎಂಬತ್ತು ರೂಪಾಯಿ ನನಗೂ ಅಣ್ಣ. ಆಷಾಢ ಇಲ್ಲ ಅಂದಿದ್ರೆ ನಾನು ಹೆಚ್ಚು ಹಿಂದೆ ಮುಂದೆ ನೋಡ್ತಾನೆ ಇರಲಿಲ್ಲ.
ಅಣ್ಣ? ನೋಡೋಣ, ತಿನ್ನರು ಇದ್ದೇ ಇರ್ತಾರೆ.
ಹತ್ತು ರೂಪಾಯಿ ಸೇರ್ಸಿ ಹಾಕೋಣ ಅಂತ ಗೋಣಿ ಹತ್ರ.
ಹಾ
ಅರವತ್ತು ರೂಪಾಯಲ್ಲಿ ಹಾಕ್ಕೊಡೋದಾ?
ಏ ಇಲ್ಲ ಇಲ್ಲ ಕೊಡಲ್ಲ, ಅದು ಕಮ್ಮಿ ಕೊಡಲ್ಲ.
ಎಂಬತ್ತು ನಾವ್ ಹೇಳ್ಬಿಟ್ಟಿದೀವಿ. ಹಾ
ಹತ್ತು ರೂಪಾಯಿ ಸೇರ್ಸಿ ಹಾಕ್ತಾರೆ, ಕೊಡಂಗಿಲ್ಲ ಕೊಡು.
ಇಲ್ಲ ಇಲ್ಲ ಇಲ್ಲ, ನಾನ್ನೂರ
ಇಲ್ಲಪ್ಪ,
ಅರವತ್ತು ರೂಪಾಯಿ.
ಎಂಬತ್ತು ಕಮ್ಮಿ ಕೊಡಲ್ಲ.
ಹೆಂಗ್ ಹೇಳಿದ
ಅರವತ್ತು ರೂಪಾಯಲ್ಲಿ ಹಾಕೋಣ ನೀ ಅಣ್ಣ. ನೀನು ಎಲ್ಲಿಗೋದ್ರೂ ವ್ಯಾಪಾರಗಳಿಲ್ಲ ಅಣ್ಣ.
ಅವು ಒಳ್ಳೆ ಫೈಟರ್ ಇದ್ದಂಗವೆ,
ಅಣ್ಣ? ಹೋದ್ ಸರಿ ಇಲ್ಲಿ ನೀನು ಆಗಲ್ಲ ಅನ್ನೋದಕ್ಕೆ ಅಲ್ಲಿ ಹೋಗಿ
ಹಾಂ,
ಫೈಟರ್ ಕೋಳಿ ಈ ತರ ಇರ್ಬೇಕು.
ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೀನಿ.
ಇಲ್ಲ ಐತೆ
ಕೆ ಜಿಗೆ ಸರಿ ಅಣ್ಣ, ಹಂಗಾದ್ರೆ ಪರವಾಗಿಲ್ಲ ಅಣ್ಣ, ಹೋಗಿ ಅಣ್ಣ.
ಹ್ಞೂ ಕೆ ಜಿಗೆ. ಹ್ಞೂ ಯಾ ಇವು ಟೇಸ್ಟ್ ಅದು ಬರಲ್ಲ, ನಿನಗೇನ್ ಗೊತ್ತು?
ಆಗ್ತವೆ ನಾವು ಅವು.
ಅಲ್ಲ ಅದನ್ನ
ಅರವತ್ತು ರೂಪಾಯಲ್ಲಿ ಕೇಳಿದೆ, ಕೊಡಲ್ಲ ಅಂತವ್ರಲ್ಲ
ಹೆಂಗ್ ಹೇಳು ಆಮೇಲೆ ಸುಮ್ಮನೆ ಹೋದ್ಮೇಲೆ ನೀನು
ಅವು ಅಣ್ಣ. ಏನು ಹತ್ತು ರೂಪಾಯಿ ಮುಂದೆ ಸಿಗುತ್ತೆ ಅಂದ್ರೆ ಮುಂದಕ್ಕೆ ಬಿಡಲ್ಲ ಅಣ್ಣ ನಾನು.
ಎಪ್ಪತ್ತಂಗ್ ಹಾಕ್ಯಂತೀಯ?
ಐದು ರೂಪಾಯಿ ಬಿಡುವಲ್ಲಿ.
ಐದು ರೂಪಾಯಿ ಬಿಡ್ತೀಯಾ?
ಎಪ್ಪತ್ತು ನಾನು ಅದ್ರಾಗ ನಿಲ್ಸಕ್ಕಲ್ಲ, ಹಾಕ್ಯಂತೀನಿ ವಾಪಸ್.
ಎಪ್ಪತ್ತಾ? ಅರವತ್ತೈದು ರೂಪಾಯಿ ಅಣ್ಣ. ನನಗೂ ಒಂದು ಐದು ರೂಪಾಯಿ ಸಿಗ್ಲಿ ಸಾಕು, ಜಾಸ್ತಿ ಬೇಡ. ಆಸೆ
ಎಪ್ಪತ್ತು ನಾನು ಏನ್ ನಿನ್ಗೇನು
ಏನವ?
ಎಪ್ಪತ್ತು ರೂಪಾಯಿ ಹಾಕ್ಯನೋದು ಹಾಕಿ.
ಎಷ್ಟು ಕೋಳಿ ಅವಿ ಇವು?
ಅಲ್ಲ ಮನೆ ತಕ್ಕೆ
ಎಲ್ಲ ಮೇಯ್ದವಲ್ಲ
ಮತ್ತೆ ನಾಟಿಕೋಳಿ ಮೇಯ್ದೆ
ಬೆಳಗ್ಗೆ ಟೈಮ್
ಅಣ್ಣ, ಮೇಯ್ಸ್ ಬೆಳಗ್ಗೆ ಸಂಜೆ ಮೇಯ್ಸ್ಬೇಕು.
ಏ ಸಣ್ಣವೆಲ್ಲ ಹಿಡ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಎಲ್ಲ ಸಣ್ಣವು ದೊಡ್ಡವು ಎಲ್ಲ.
ಹೆಂಗಸುಗಳು ಬೈತಾರೆ, ಮಂಟೆಗೆಲ್ಲ ಹೇಳ್ತಾ ಇರಂತವ
ಕೋಳಿ ಒಳ್ಳೆ
ಮಾಡ್ತಾರ ಅವ್ರು.
ಅಯ್ಯ,
ಸ್ವಲ್ಪ ಹಾ
ಏ ಕೋಳಿ
ಎಲ್ಲ ಬಾದಾಮಿ. ಹ್ಮ್
ಎಲ್ಲ ಹ್ಮ್ ಸಣ್ಣವೆಲ್ಲ ಹಿಡ್ಕೊಂಡ್ ಬಂದ್ಬಿಟ್ಟವ್ರೆ.
ಸಣ್ಣವ್ ಯಾವೂ ಇಲ್ಲ, ಎಲ್ಲ ಒಂದು ಕಾಲು.
ಅಂದ್ರೆ ನಾನು ಕಾಸು ಕೊಡ್ತೀನಿ, ಬಿಟ್ ಬಿಟ್ಟಿರ್ ಮನೆ ತಗೆ. ಅವ್ನು ಹಾಕ್ಸ್ಕೊಳ್ಳೋದೇ ಇಲ್ಲ.
ಏಳುವರೆ.
ನಾನೂರು ಅಣ್ಣ, ಅದ್ ಹಂಗ್ ಲೆಕ್ಕಕ್ ಬರಲ್ಲ ಅಣ್ಣ.
ಅಲ್ಲಿ
ನೀನ್ ಎಲ್ಲ ಒಂದ್ ಕೆಲ್ಸ ಮಾಡು ಇರು, ಎಲ್ಲಾನು ಕಟ್ಟು ಒಟ್ಟಿಗೆ ತೂಕ ಹಾಕೊಂಡಿರು.
ಹೇಳು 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 ಹೇಳು. ಆಮೇಲೆ ತೂಕ ಹಾಕ್ಯಂತೀವಿ, ಹಾಕಿ ಹೇಳ್ತೀನಿ.
ಈಗ ಹಾಕಿದ ಹಂಗೆ ನೋಡ, ನಿನ್ ಬಾಕಿ ಹೆಂಗ್ ಬರ್ತದೆ ಗೊತ್ತಾಗ.
ಕೋಳಿನ
ಕೋಳಿ ಬಾ ಕೋಳಿ. ಎಷ್ಟು ಕೆ ಜಿ?
ಐದು ಆರು
ಐದೇ ಹಾಕಿ ಒಂದು ಏಳುವರೆ ಹಾಕಿ, ಒಂದು ಐದೂವರೆ ಹಾಕಿ. ಅವ್ನು ನೋಡ್ಕೊಂಬಿಡು ಒಂದೇ ಸಲ.
ನಾಲ್ಕು ಏಳ್ನೂರು ಹಾಕ್ತೀನಿ.
ಅವನು ಹಾಕಿ.
ಐದು ಮುನ್ನೂರು. ಎಷ್ಟಾಯ್ತು?
ಮೂವತ್ತು ಕೆ ಜಿ ಬರಾಬರಿ
ಎಷ್ಟಿದೆ? ಎಷ್ಟೇನ ಕರೆಕ್ಟ್ ಆಯ್ತಾ?
ಇನ್ನು ಅರ್ಧ ಕೆಜಿ ಕಡಿಮೆ ಬಂದೈತಿ.
ಮೂವತ್ತೊಂದು ಕೆಜಿ. ಹಾ,
ಅರ್ಧ ಕೆಜಿ ಅಷ್ಟು ಬರಲ್ಲ, ನೂರ್ ಗ್ರಾಮ್ ಇನ್ನೂರ್ ಗ್ರಾಮ್
ಬರ್ತದೆ,
ಅರ್ಧ ಕೆಜಿ ಬಂದೈತೆ.
ಬರ್ಬೋದು.
ಬಂದೇ ಬರ್ತದೆ ಡೌನು.
ಬಂದ್ರೆ ಅದ್ರ ಮೇಲೆ ಬರಲ್ಲ ಅಣ್ಣ. ನೀನ್ ಎಲ್ಲಾರು ತೂಕ ಹಾಕು ಅಂದ್ರೆ ಬೇಕಾದ್ರೆ ಹೋಗಿ ಹಾಕೋಣ. ಕೋಳಿ ಹಂಗಿದೆ
ಅವ್ರು ನಾವೇ ಒಬ್ಬೊಬ್ಬರದ್ದು ಕ್ಲಿಯರ್ ಮಾಡ್ಬಿಡು.
ಮಾಡು
ಮಾಡು.
ಎಷ್ಟಾಯ್ತು ನೋಡಿ ಲೆಕ್ಕ ಲೆಕ್ಕ ಹಾಕೊಡಲ್ಲಿ. ಅರವತ್ತೈದು ಹಾಕು.
ಸರಿ ಆಯ್ತು, ಮಾಡ್ತೀನಿ.
ಎಷ್ಟು ಕೊಡ್ಬೇಕು? ಮೂರು ಪೀಸ್.
ಅದು ವ್ಯಾಪಾರಗಳಾಗೋದು
ಮಾತಾಡಿರೋದು ನಾನು ನೂರು ರೂಪಾಯಿ ಕೊಟ್ಬಿಡು.
ಕೇಳಿದ್ರೇನೆ ಅದು ವ್ಯಾಪಾರಗಳಾಗದಣ್ಣ. ಏನು ಸಿಗಲ್ಲ ಹೋಗೋಣ. ಆಷಾಢ ಮಾಸ ಇಲ್ಲ ಅಂದಿದ್ರೆ ನಾನು ಐನೂರು ರೂಪಾಯಿಲಿ ತಗೊಂಡಿದ್ದೀನಿ.
ಇಲ್ಲ ಇಲ್ಲಪ್ಪ, ನಾನು ನೂರಲ್ಲ.
ಹಂಗ್ ಬಿಡೋಗಣ, ನೂರು ರೂಪಾಯಿ ಬಿಡೋಗು, ಅದ್ ಯಾಕೆ ಹಂಗ ಆಡ್ತೀಯ
ಇನ್ನೊಂದ್ಸರಿ ಬಂದ ಬರ್ತೀನಿ.
ಅಣ್ಣ? ಇನ್ನೊಂದ್ಸತಿ ಬೇಕ ಬೇಕಾದ್ರೆ ಬಂದಾಗ ಹತ್ತು ರೂಪಾಯಿ ಜಾಸ್ತಿ ಕೇಳು. ಆಷಾಢ ಕಳ್ಕೊಂಡ್ ಬಾ ಒಟ್ನಲ್ಲಿ.
ದುಡ್ಡು ಕೊಟ್ಟು.
ನೂರು ದುಡ್ಡೆಲ್ಲ ಕೊಡೋಣ,
ಏನು ಸಿಗಲ್ ಹೋಗೋಣ.
ಸಿಗತ್ತ ಬಿಡು, ನನಗೆ ಗೊತ್ತು.
ಕೊಟ್ಟೈತ ಅಣ್ಣ.
ಹೋಗ್ಲಿ.
ಅಣ್ಣ ಅರ್ಧ ಕೆಜಿ ಹೋಗಲ್ಲ ಅಣ್ಣ ಯಾವ್ದೇ ಕಾರಣಕ್ಕೂ. ಹಂಗೆಲ್ಲ ಮಾಡಕ್ಕೆ ಅಣ್ಣ ನಾ
ಅದ್ ತೂಕ ಬಿಡಪ್ಪ.
ಹ್ಞೂ, ಈಗ ನೂರು ರೂಪಾಯಿ ಕೊಡಪ್ಪ ಹೋಗ್ಲಿ.
ಇಲ್ಲ, ನಾನ್ ನೂರಲ್ಲ.
ತೂಕ ಕೊಡು.
ಥೋ, ಏನು ಸಿಗಲ್ ಹೋಗೋಣ.
ಯಾ ಏನ್ ಸಿಗಲ್ಲ.
ಹೋಗೋಣ, ರೇಟ್ ಹಾಕೊಟ್ಟೈತ್ ಹೋಗೋಣ ಅಣ್ಣ.
ನಮ್ದು ಹೋಗ್ಲಿ ಅಂತಲ್ಲ.
ನಿಮ್ದು ಹೋಗಲ್ಲ ಅಣ್ಣ, ನಿಮ್ದು ಹೆಂಗಣ ಹೋಗುತ್ತೆ.
ಇಲ್ಲಪ್ಪ, ಕೊಡಪ್ಪ ಸುಮ್ಮನೆ. ಹ್ಮ್, ಮತ್ತೆ ಈಗ ನಾವು ಅಷ್ಟು ಕಷ್ಟ ಮೇಯ್ಸಿ ಕರೆಕ್ಟ್ ದುಡ್ಡಾರ.
ಇನ್ನೊಂದ್ಸತಿ ಬಂದಾಗ ಐದ್ ರೂಪಾಯಿ ಜಾಸ್ತಿ ಕೇಳ್ಬೇಕಾರೆ ಕೊಡೋಣ.
ಇನ್ನೊಂದ್ಸರಿ ಬಂದ್ರೆ ನಾವೇ ಐದು ರೂಪಾಯಿ
ಹ್ಮ್
ಆ ಹಾ ಹಂಗ್ ಮಾಡ್ಬೇಡ. ಇವತ್ತು ಆಷಾಢ ಮಾಸದಲ್ಲಿ ಅದು ರೇಟ್ ಜಾಸ್ತಿ ಕೊಟ್ಟೈತ್ ಹೋಗೋಣ, ಯಾಟೆಗಳವೆ ಅಂತ. ಇಲ್ಲ ಹೋಗೋಣ, ಕೇಳ್ಬೇಡ.
ಕೋಳಿ ಇಡ್ತ.
ಒಂದು ಒಂದ್ ಕೆಲ್ಸ ಮಾಡಿ, ಎಲ್ಲ ತಗೊಂಡೋಗ್ಬಿಡು ದುಡ್ಡು ಕೊಟ್ಬಿಟ್ಟು.
ಎಲ್ಲವೂ ಬೇಡ ನಮಗೆ. ಯಾಕೆಲ್ಲ ಎಲ್ಲ
ಹ್ಮ್
ದುಡ್ಡು ಕೊಟ್ಬಿಟ್ಟು ಎಲ್ಲ ತಗೊಂಡೋಗ್ಬಿಡು ಹಂಗಾರೆ.
ಯಾಕೆ ಕೊಡಲ್ಲ? ದುಡ್ಡು ಕೊಡಲ್ಲ ಬಿಡಿನ.
ಮತ್ ತೂಕ ಕರೆಕ್ಟ್.
ಹ್ಮ್, ಮತ್ ಮುಗೀತು ಅಲ್ಲಿಗೆ.
ಅದ್ ವ್ಯಾಪಾರ ದುಡ್ಡು ಕೊಡ್ಬೇಕು ನೋಡ್ರಿ.
ಹ್ಮ್, ನೂರು ರೂಪಾಯಿ ಕೊಡಂಗಿಲ್ಲ.
ಏ ಹೋಗೋಣ, ನಾನು ಅರವತ್ತೈದು ರೂಪಾಯಿಲೆ ಲೆಕ್ಕ ಹಾಕಿ ಕೊಟ್ಟಿರೋದಣ್ಣ.
ಆ ಅರವತ್ತೈದು ರೂಪಾಯಿ ಅಂತ ಹೇಳಿ
ಹೋ ಹೋಗೋಣ, ಅದೇನ್ ಹಂಗಾಡ್ತೀಯ?
ಹಿಂಗಾಡೋದಲ್ಲ,
ಯಾಟೆಗಳು ಎಷ್ಟವ ಇದ್ರಲ್ಲಿ? ನಾಲ್ಕು ಯಾಟೆ ಅಂತಾನೆ ಅಣ್ಣ ತಗೊಂಡಿರೋದು.
ಯಾಕೆ ಜಾಸ್ತಿ ಇರೋದು ಕೊಡು.
ಹುಂಜಾಗಿರ್ ನಮ್ಮ ಅಪ್ಪನಾಳೆಗೂ ಮುಟ್ತಿರ್ಲಿಲ್ಲ.
ಅದಕ್ಕೆ ಮತ್ತೆ ನಾವು ಬಿಡ್ತಾ ಇಲ್ಲ. ಒಂದಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಆರಷ್ಟೇ ಉಂಜಿರೋದು.
ಹಾ ಹ್ಮ್
ಇದ್ದಾವಲ್ಲ ಬರೀ ಆಟೋನೆಯ ಕೋಳಿಲಿ ನೂರು ರೂಪಾಯಿ ಸುಮ್ಮನೆ.
ಹೋ ಹೋಗೋಣ, ಅದ್ ಯಾಕ ಹಂಗಾಡ್ತೀಯ?
ಏ ಇಲ್ಲ ಕೊಡಪ್ಪ ಸುಮ್ಮನೆ.
ಐವತ್ ರೂಪಾಯಿ ಕೊಡವ ಆತಗೆ,
ಏ ಐವತ್ತು ರೂಪಾಯಿ ಇಲ್ಲ
ಐವತ್ತಲ್ಲ, ನಾನು
ಐವತ್ ರೂಪಾಯಿ ಕೊಡತ್ತಾಗೆ
ನಮ್ಮ.
ಆ ಕೋಳಿ ವಿಷಯದ ನಾನು ಎಂಟು ಬಿಡಲ್ಲ. ಐವತ್ತಲ್ಲ, ಐವತ್ತು ಏನ್ ಬಿಡೋದೇ ಇಲ್ಲ.
ಅಣ್ಣ. ಈಗ ಒಂದ್ ಒಂದ್ ನಿಮಿಷ ಅಣ್ಣ, ಈಗ ಒಂದ್ ಹೇಳ್ಬಿಡ್ತೀನಿ.
ನಾನ್ ಬರೀ ಯಾಟೆ ಕೊಟ್ಟಿರೋದು.
ಇವಾಗ ನೀವು ಇಲ್ಲಿಂದ ಅಲ್ಲಿಗೆ ಹೋದ್ರೆ ಹದಿನೈದು ಎಷ್ಟು ಕೋಳಿ ಅವೆ? ಹದಿನೈದಾ? ಎಪ್ಪತ್ತೈದು ರೂಪಾಯಿ ಸುಂಕ ಕೊಡ್ಲೇಬೇಕಾ? ಆ ಸುಂಕ ನನ್ ಮೇಲೆ ನಾನೇ ಕೊಡ್ಬೇಕು,
ಆ, ಏನ್ ಆಟ ಅವೆಲ್ಲ
ಆ ನೀನು ಅದೇ
ಸರಿನಾ?
ಅವೆಲ್ಲ ಗೊತ್ತಿಲ್ಲಪ್ಪ ನಾನು.
ಒಳ್ಳೆ ಆಡ್ದೆ.
ನಾನ್ ಆ ಸುಂಕ ಕೊಟ್ರೇನೆ ಬಿತ್ತು ಬಿತ್ತು.
ಇಲ್ಲಪ್ಪ.
ಇಲ್ಲ ಹಂಗ್ ಮಾಡ್ಬೇಡ, ಹೋಗೋಣ. ಅದ್ ಯಾಕ?
ಆ, ಇಲ್ಲ ಇಲ್ಲ ನಾನ್
ಥೋ ಅಣ್ಣ, ಏನಣ್ಣ ಐವತ್ ರೂಪಾಯಲ್ಲಿ ಹಂಗ ಆಡ್ತೀಯಾ?
ಆ
ಕೊಟ್ಮೇಲೆ ಮತ್ತೆ
ಐವತ್ ರೂಪಾಯಲ್ಲಿ ಹಂಗ ಆಡ್ಬೇಡ, ಹೋಗೋಣ.
ಆಗಪ್ಪ.
ಎಲ್ಲೂ ಹೋಗಲ್ಲ ಅಲ್ಲಿ.
ನಿಮ್ ಕೋಳಿ.
ಏನು ರೇಟ್ ಕೊಟ್ಟಿಲ್ಲ ಅಂದಿದ್ರೆ ಪರವಾಗಿರ್ಲಿಲ್ಲ. ನಾನೂರ ಎಪ್ಪತ್ತು ಇರೋ ರೇಟೇ ಕೊಟ್ಟಿದ್ದೀನಿ ಅಣ್ಣ.
ರೇಟ್ ಕೊಡ್ಬೇಕ್ ತಾನೆ.
ನಾನೂರ ಅರವತ್ತೈದು ರೂಪಾಯಿ ಕೆಜಿ ಹಾಕೊಟ್ಟೈತೆ.
ಇಲ್ಲ.
ಓ
ಹಾ.
ನಾವು ಇಡ್ಸಿದಕ್ಕೆ ಕರೆಕ್ಟ್.
ಇಲ್ಲ, ಒಂದ್ ಕೆಲಸ.